ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲಿ ಜನಿಸಿದ ಡಾಕ್ಟರ್ Leelavathi Devdas ಅವರು ಮೈಸೂರಿನಲ್ಲಿ MBBS ಮತ್ತು ಲಕ್ನೋದಲ್ಲಿ MS ಪದವಿ ಪೂರ್ಣಗೊಳಿಸಿದರು. ನೀವು ಅವ್ರ ಬಗ್ಗೆ ಗೂಗಲ್ನಲ್ಲಿ ಹುಡುಕಿದ್ರೆ ಕೇವಲ 3 ಸಂಬಂಧಿತ ರಿಸಲ್ಟ್ಸ್ ಅಥವಾ ಫಲಿತಾಂಶಗಳು ನಿಮಗೆ ಸ್ಕ್ರೀನಲ್ಲಿ ಕಾಣುತ್ತೆ. ಪ್ರತಿಯೊಂದು ಕೂಡ ಅವರು ಪ್ರಸಿದ್ಧ ಸ್ತ್ರೀರೋಗ ತಜ್ಞೆ ಅಂತೂ ಹೇಳುತ್ತೆ. ಆದರೆ ಯಾವ ಪುಸ್ತಕದ ಬಗ್ಗೆ ಇವತ್ತು ನಾನು ಮಾತಾಡ್ತಿದ್ದೀನೋ ಅದು ದೇಹಾರೋಗ್ಯಕ್ಕೆ ಸಿರಿಧಾನ್ಯ ಆರೈಕೆ. ಈ ಪುಸ್ತಕದ ಮೊದಲನೇ ಪುಟದಲ್ಲಿ ಈ ಪ್ರಖ್ಯಾತ ವೈದ್ಯರ ಪರಿಚಯದಲ್ಲಿ ಭಾರತೀಯರಲ್ಲಿ ಶಿಕ್ಷಣ ಹಾಗೂ ಭಾರತದಲ್ಲಿ ವೈದ್ಯಕೀಯ ಸೌಲಭ್ಯಗಳು ಎರಡೂ ಕೊರತೆ ಇದ್ದಾಗ ಆ ಕಾಲದಲ್ಲಿ ಕುಷ್ಠರೋಗಿಗಳಿಗೆ ಚಿಕಿತ್ಸೆ ನೀಡುವಲ್ಲಿ ಡಾಕ್ಟರ್ Leelavathi Devdas ಅವರು ಹೇಗೆ ಹಿಂಜರಿಲಿಲ್ಲ ಎಂಬುದನ್ನು ಹೇಳುತ್ತೆ. ಪ್ರಸಿದ್ಧ ವೈದ್ಯಕೀಯ ಜೀವನ ಮತ್ತು ಅವರ ಹೆಸರಲ್ಲಿ ಕನಿಷ್ಠ 60 ಪುಸ್ತಕಗಳನ್ನು ಹೊಂದಿ ಬದುಕಿದ್ದ ಡಾಕ್ಟರ್ ಲೀಲಾವತಿ ದೇವದಾಸ್ರವರು 2018ರಲ್ಲಿ ನಿಧನರಾದರು. ಲೀಲಾವತಿ ಅವರು ಬರೆದ ಈ ಪುಸ್ತಕದ ಮುನ್ನುಡಿಯಲ್ಲಿ ಪಿತೃಪ್ರಭುತ್ವ, ಸಾಮಾಜಿಕ ಪುರಾಣಗಳು, ನಗರೀಕರಣ ಇತ್ಯಾದಿಗಳು ಅಪೌಷ್ಟಿಕತೆಗೆ ಕಾರಣಗಳಾಗಿವೆ ಎಂದು ವಿವರಿಸಲಾಗಿದೆ. ಆಸಕ್ತಿದಾಯಕವಾಗಿರುವುದರ ಜೊತೆಗೆ ನನಗೆ ಇದನ್ನು ನೋಡಿ ನಗು ಬಂತು. ಯಾಕೆ ಅಂದರೆ ಲೇಖಕಿ ಪಿತೃಪ್ರಭುತ್ವ ಮತ್ತು ಲಿಂಗ ಅಸಮಾನತೆ ಬಗ್ಗೆ ಮಾತನಾಡ್ತಾರೆ. ಅದ್ರ ಜೊತೆಗೆ ತಾಯಂದಿರು ತಮ್ಮ ಮಕ್ಕಳಿಗೆ ಆರೋಗ್ಯಕರವಾದ ಆಹಾರವನ್ನು ನೀಡ್ತಿಲ್ಲ ಅಂತಲೂ ಬರೀತಾರೆ. ಇದು ಬರೀ ತಾಯಂದಿರ ಜವಾಬ್ದಾರಿ ಮಾತ್ರನಾ? ಇದೇ ತಾನೇ ಪಿತೃಪ್ರಭುತ್ವ ಅಂದರೆ? ಈಗ ಲೀಲಾವತಿಯವರಲ್ಲಿ ಗೊಂದಲ ಇತ್ತೋ ಅಥವಾ ಪ್ರಕಾಶಕರು ಮುನ್ನುಡಿಯನ್ನು ತಿರುಚಿ ಬರೆದಿದ್ದಾರೋ ಪ್ರಿಂಟ್ ಮಾಡಿದಾರೋ ಗೊತ್ತಿಲ್ಲ. ಆದರೆ ಒಂಟಿ ಪೋಷಕರ ಪರಿಸ್ಥಿತಿಯ ಸಂದರ್ಭದ ಹೊರತುಪಡಿಸಿ ತಂದೆ ಮತ್ತು ತಾಯಿ ಇಬ್ಬರೂ ಮಗುವಿನ ಆರೋಗ್ಯಕ್ಕೆ, ಅದು ದೈಹಿಕವಾಗಿರಲಿ ಅಥವಾ ಮಾನಸಿಕವಾಗಿರಲಿ, ಜವಾಬ್ದಾರರು. ಅದೇನೇ ಇದ್ದರೂ ಅಡುಗೆ ಪುಸ್ತಕದಲ್ಲಿ ಪಿತೃಪ್ರಭುತ್ವವನ್ನು ಉಲ್ಲೇಖಿಸೋದನ್ನು ನೋಡುವುದು ಆಸಕ್ತಿದಾಯಕವಾಗಿತ್ತು. ಮತ್ತು ಇದು ಪಾಕವಿಧಾನಗಳ ಬಗ್ಗೆ ಮಾತ್ರವಲ್ಲ, ಆರೋಗ್ಯ ಆಧಾರಿತ ಪುಸ್ತಕವೂ ಕೂಡ ಆಗಿದೆ. ನಾವು ಪಿತೃಪ್ರಭುತ್ವವನ್ನು ತಡೆದು ಲಿಂಗ ಸಮಾನತೆಯನ್ನು ತರುವವರೆಗೂ ಎಲ್ಲ ವಯಸ್ಸಿನ ಮಹಿಳೆಯರಿಗೂ ಒಳ್ಳೆಯ ಆಹಾರ, ಒಳ್ಳೆಯ ಪೌಷ್ಟಿಕಾಂಶ ಸಿಗುವುದಿಲ್ಲ. ಸಿರಿಧಾನ್ಯಗಳ ಮೂಲದ ಕತೆ ಮತ್ತು ಅದರ ಇತಿಹಾಸ ತುಂಬ ಆಕರ್ಷಕವಾಗಿದೆ ಓದೋದಕ್ಕೆ. ಇನ್ನೂ ಆಸಕ್ತಿದಾಯಕ ಸಂಗತಿ ಏನೆಂದರೆ, ಭಾರತದಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಪುರಾತತ್ವ ಶಾಸ್ತ್ರದ ಉತ್ಪನ್ನಗಳು ಮತ್ತು ಸಂಶೋಧನೆಗಳು, ಕಳೆದು ಹೋದ ನಾಗರಿಕತೆಗಳ ಮಣ್ಣಿನ ಮಡಿಕೆಗಳು ಮತ್ತು ಅವಶೇಷಗಳಲ್ಲಿ ಸಿರಿಧಾನ್ಯಗಳ ಕುರುಹುಗಳು ಕಂಡುಬಂದಿದೆ. ಲೇಖಕಿಯು ಅಧಿಕಾರಿಗಳು ಮತ್ತು ದೊಡ್ಡ ಸಂಘಟಿತ ಸಂಸ್ಥೆಗಳು ಹೇಗೆ ರೈತರಿಗೆ ಕೆಟ್ಟ ಅಭ್ಯಾಸಗಳನ್ನು ಉತ್ತಮ ಪದ್ಧತಿಗಳಾಗಿ ಮಾರಾಟ ಮಾಡುತ್ತಿದ್ದಾರೆ ಎಂಬುದನ್ನು ಕುರಿತು ಕೂಡ ಬರೆದಿದ್ದಾರೆ. ಇದರಿಂದಾಗಿ ಭೂತಾಯಿಗೆ ಹಾನಿಯಾಗುವುದಲ್ಲದೆ ಅದರಿಂದ ಬರುವ ಇಳುವರಿಯು ಪೌಷ್ಟಿಕವಾಗಿರುವುದಿಲ್ಲ. ನಗರೀಕರಣ, ಅರಣ್ಯನಾಶ, ಕೈಗಾರಿಕೀಕರಣ ಮತ್ತು ಗಣಿಗಾರಿಕೆ ಸೇರಿದಂತೆ ಇತರ ಅಂಶಗಳು ಜೀವನ ಶೈಲಿ ಕಾಯಿಲೆಗಳ ಆಕ್ರಮಣಕ್ಕೆ ಹೇಗೆ ಕಾರಣವಾಗಿವೆ ಎಂಬುದನ್ನು ಕೂಡ ಅವರು ಎತ್ತಿ ತೋರಿಸುತ್ತಾರೆ. ಆದರೆ ಏನು ಮಾಡೋದು, ದುರಾಸೆಯ ಸಂಘಟಿತ ಸಂಸ್ಥೆಗಳು ಮತ್ತು ಅಧಿಕಾರಿಗಳು ಸರ್ಕಾರ ಮತ್ತು ರೈತರನ್ನ ಪ್ರಭಾವಿಸುವುದರಿಂದ ನಮಗೆ ಸಿಗೋದು ಇದೇನೆ. ಹೀಗಾಗಿ ನಮ್ಮ ಅಜ್ಜ ಅಜ್ಜಿ ಮತ್ತು ಪೋಷಕರ ಕಾಲದ ಆಹಾರದಿಂದ ಸಿಗುತ್ತಿದ್ದ ಆರೈಕೆ ಮತ್ತು ಪೌಷ್ಟಿಕತೆ ಈಗಿನ ಆಹಾರದಲ್ಲಿ ಸಿಗುತ್ತಿಲ್ಲ ಅಂತ ಅವರು ಹೇಳಿದಾಗ ಅವ್ರು ಏನು ಹೇಳ್ತಿದ್ದಾರೆ ಅಂತ ನಮ್ಗೆ ಅರ್ಥನೇ ಆಗಲ್ಲ. ಅರ್ಥ ಮಾಡ್ಕೊಳ್ಳೋಕ್ಕಾಗದೆ ಆಶ್ಚರ್ಯ ಪಡ್ತೀವಿ. ನಮಗೆ ಇದನ್ನು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ, ಇನ್ನೇನು ತಿಳಿದಿಲ್ಲ. ಅದಕ್ಕೆ ಅದನ್ನೇ ತಿನ್ನೋ ಮೂಲಕ ಆರೋಗ್ಯ ಕೊರತೆ ನೀಗಿಸೋ ಉತ್ಪನ್ನ ಮಾಡುವ ಕೈಗಾರಿಕೆ ವಲಯಗಳಿಗೆ ನಾವು ದುಡ್ಡು ಸುರಿಯುತ್ತೀವಿ. ಗೋಧಿ, ಭತ್ತ, ಕಬ್ಬು ಇವುಗಳನ್ನ ಬೆಳೆಯೋಕ್ಕೆ ಹೆಚ್ಚು ನೀರು ಬೇಕು. ಇವುಗಳಿಗೆ ಸಿಗೋ ರಾಜ್ಯ ಆದ್ಯತೆಯ ಆಮಿಷದಲ್ಲಿ ರೈತರು ತಮ್ಮನ್ನು ತಾವೇ ಕಳೆದುಕೊಳ್ತಿದ್ದಾರೆ. ಈ ವಿಷಯವನ್ನು ಕುರಿತು ಕೂಡ ಲೇಖಕಿ ಬರೆದಿದ್ದಾರೆ ಈ ಪುಸ್ತಕದಲ್ಲಿ. ಡಾಕ್ಟರ್ Leelavathi Devdas ಅವರು ಅತಿಯಾಗಿ ಸಂಸ್ಕರಿಸಿದ ಆಹಾರಗಳಲ್ಲಿ ಮೈದಾ, ಸಕ್ಕರೆ ಮತ್ತು ಉಪ್ಪಿನ ಅತಿಯಾದ ಬಳಕೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಗೋಧಿಯಲ್ಲಿ ಹೇರಳವಾಗಿ ಕಂಡುಬರುವ ಗ್ಲೂಟನ್ ಅಂಶದಿಂದ ಅದರ ಸಂಬಂಧವಾಗಿ ಆಗುವ ಸೀಲಿಯಾಕ್ ಕಾಯಿಲೆಯ ಬಗ್ಗೆ ಕೂಡ ಅವರು ಎತ್ತಿ ತೋರಿಸ್ತಾರೆ. We Read That Too ನಲ್ಲಿ ನಾನು ಶ್ವೇತಾ. ನಿಮ್ಮ ಸಮಯ ಮತ್ತು ಹಣಕ್ಕೆ ತಕ್ಕ ಪುಸ್ತಕಗಳ ಶಿಫಾರಸುಗಳನ್ನು ಪಡೆಯಲು ಬಯಸಿದರೆ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ. ನಾವು ಸಾಮಾನ್ಯವಾಗಿ ಸೇವಿಸುವ ಆಹಾರಗಳಲ್ಲಿ ಅಥವಾ ಧಾನ್ಯಗಳಲ್ಲಿ ಗ್ಲೈಸೆಮಿಕ್ ಸೂಚ್ಯಾಂಕದ ಬಗ್ಗೆ ಈ ಪುಸ್ತಕವು ಉತ್ತಮ ಮಾಹಿತಿಯನ್ನು ನೀಡುತ್ತೆ ಮತ್ತು ಅದನ್ನು ಸಿರಿಧಾನ್ಯಗಳೊಂದಿಗೆ ಹೋಲಿಸುತ್ತೆ. ಪೌಷ್ಟಿಕಾಂಶಗಳ ವಿಷಯದಲ್ಲಿ ಸಿರಿಧಾನ್ಯಗಳು ನಾವು ದೈನಂದಿನವಾಗಿ ಸೇವಿಸುವ ಧಾನ್ಯಗಳಿಗಿಂತ ಹೇಗೆ ಶ್ರೇಷ್ಠವಾಗಿವೆ ಎಂದು ಈ ಪುಸ್ತಕದಲ್ಲಿ ವಿವರಿಸಲಾಗಿದೆ. ದಾರಿ ತಪ್ಪಿದ ಜಾತಿ ವ್ಯವಸ್ಥೆ, ದೊಡ್ಡ ನಿಗಮದಿಂದ ಅನುದಾನಿತ ಆಧುನಿಕ ಕೃಷಿ ಸಂಶೋಧನೆ ಮತ್ತು ಅಭ್ಯಾಸಗಳು, ಹುಸಿ ಸ್ಥಿತಿ ಸೂಚಕಗಳು ಮತ್ತು ತ್ವರಿತ ಆಹಾರ ಸಂಸ್ಕೃತಿಗಳೊಂದಿಗೆ ನಿರ್ಲಕ್ಷಿಸಲ್ಪಟ್ಟ ಈ ಶಕ್ತಿಶಾಲಿ ಆಹಾರಗಳು ಸಿರಿಧಾನ್ಯಗಳಾಗಿವೆ. ಲೇಖಕಿಯು ಹುಸಿ ಸಿರಿಧಾನ್ಯಗಳ ಬಗ್ಗೆ ಕೂಡ ಗಮನ ಸೆಳೆದಿದ್ದಾರೆ. ಅವು ಯಾವುವು ಅಂತ ನೀವು ತಿಳ್ಕೊಂಡ್ರೆ ನೀವು ಆಶ್ಚರ್ಯ ಪಡ್ತೀರ. ಮೂರನೇ ಆವೃತ್ತಿ ಹೊರಬರುವ ಮುಂಚೆ ಈ ಪುಸ್ತಕಕ್ಕೆ ಸ್ವಲ್ಪ ಹೆಚ್ಚಿನ ತಿದ್ದುಪಡಿಯ ಅಗತ್ಯವಿದೆ. ದೇಹಾರೋಗ್ಯಕ್ಕೆ ಸಿರಿಧಾನ್ಯ ಆರೈಕೆ ಮೂಲತಃ 2017ರಲ್ಲಿ ಬಿಡುಗಡೆಯಾಯಿತು. ಲೇಖಕಿ ಡಾಕ್ಟರ್ ಲೀಲಾವತಿ ದೇವದಾಸ್ರವರ ನಿಧನಕ್ಕೆ ಒಂದು ವರ್ಷದ ಹಿಂದೆ. ಎರಡನೇ ಆವೃತ್ತಿ 2024ರಲ್ಲಿ ಹೊರಬಂತು. ಆದರೆ ಪ್ರಕಾಶಕರಾದ ಅಮೂಲ್ಯ ಪುಸ್ತಕ ಸಂಪಾದಕೀಯ ಪರಿಷ್ಕರಣೆಗಳ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅನ್ಸತ್ತೆ. ಉದಾಹರಣೆಗೆ ಪುಟ 92ರಲ್ಲಿ ಇಂಗ್ಲಿಷ್ನಲ್ಲಿ ಊದಲನ್ನು ಬ್ಯಾಪನೀಸ್ ಮಿಲ್ಲೆಟ್ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ಜಪಾನ್ನ ಹಿಮಭರಿತ ಪ್ರದೇಶಗಳಲ್ಲಿ ಬೆಳೆಯಲಾಗುತ್ತೆ ಎಂದು ಬರೆದಿದ್ದಾರೆ. ಇದು ಜಾಪನೀಸ್ ಮಿಲ್ಲೆಟ್, ಬ್ಯಾಪನೀಸ್ ಅಲ್ಲ.
ಸಂಪಾದಕರಾಗಲಿ ಅಥವಾ ಟೈಪ್ ಸೆಟ್ಟರ್ ಆಗಲಿ ಇದನ್ನು ಗಮನಿಸಿಲ್ಲ. ಗಮನಿಸೋದಕ್ಕೆ ಅವ್ರಿಗೆ ಇಷ್ಟ ಇತ್ತೋ ಇಲ್ಲೋ ಗೊತ್ತಿಲ್ಲ. ಮತ್ತೊಂದು ಉದಾಹರಣೆ, ಪುಟ 111ರಲ್ಲಿ ಹಸಿರು ಬದಲಾಗಿ ಹಸುರು ಎಂದು ಉಲ್ಲೇಖಿಸಿದ್ದಾರೆ. ಬಂಡಾಯ ಸಾಹಿತ್ಯ ಅಥವಾ ಯಾವುದಾದರೂ ಸ್ಫೂರ್ತಿಯಿಂದ ಪಡೆದು ಇದನ್ನು ಪ್ರಕಟಿಸಿದ್ರ ಗೊತ್ತಿಲ್ಲ. ಹಿನ್ನುಡಿಯಲ್ಲಿ ಕನಿಷ್ಠ ಈ ಎರಡನೇ ಆವೃತ್ತಿಗಾಗಿ ಡಾಕ್ಟರ್ Leelavathi Devdas ಅವರಿಗೆ 88 ವರ್ಷ ತುಂಬಿದ ಬಗ್ಗೆ ಶ್ರೀ ನಾಗೇಶ್ ಹೆಗಡೆ ಅವರು ಬರೆಯುವತ್ತ ಲೇಖಕಿ ಇಂತಹ ದಿನಾಂಕದಲ್ಲಿ ನಿಧನರಾದರು ಅಂತ ಸಂಪಾದಕೀಯ ತಿದ್ದುಪಡಿ ಮಾಡಬಹುದಿತ್ತು, ಆದರೆ ಮಾಡಿಲ್ಲ. ಪ್ರಕಾಶಕರು ಈ ವಿಡಿಯೋನ ನೋಡ್ತಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಇದುವರೆಗಿನ ವಿಡಿಯೋ ಇಷ್ಟ ಆಯ್ತಾ? ಹಾಗಿದ್ರೆ ಲೈಕ್ ಬಟನನ್ನು ಒತ್ತಲು ಮರಿಬೇಡಿ. ಅಂದಹಾಗೆ ಈ ಪುಸ್ತಕದ ಪಾಕವಿಧಾನಗಳಲ್ಲಿ ಇಂತಹ ತಪ್ಪುಗಳು ನಿಮಗೆ ಕಂಡುಬರೋದು ತುಂಬ ಕಡಿಮೆ, ಇಲ್ಲ ಅಂತಲೇ ಅಂದ್ಕೊಳ್ಳಿ. ಸಂಪಾದಕರು ಸಿರಿಧಾನ್ಯಗಳ ಆರೋಗ್ಯ, ಆರ್ಥಿಕ ಮತ್ತು ಪರಿಸರ ಪ್ರಯೋಜನಗಳ ಕುರಿತು ಮಾಹಿತಿಯುಕ್ತ ವಿಷಯಕ್ಕಿಂತ ಪಾಕವಿಧಾನಗಳಿಗೆ ಹೆಚ್ಚಿನ ಗಮನ ನೀಡಿದಂತಿದೆ. ಇತ್ತೀಚಿನ ದಿನಗಳಲ್ಲಿ ಜನರು ಸರಿಯಾದ ಮಾಹಿತಿಯನ್ನು ಓದಲು ಆಸಕ್ತಿ ತೋರಿಸೋದಿಲ್ಲ. ಕಾರಣ ಪ್ರಕಾಶಕರು ಪುಸ್ತಕದ ನಿಜವಾದ ಉದ್ದೇಶಕ್ಕಿಂತ ಪಾಕವಿಧಾನಗಳಿಗೆ ಆದ್ಯತೆ ನೀಡಿದ್ದಾರೆ. ಜನರು ಸಾಮಾಜಿಕ ಜಾಲತಾಣಗಳಲ್ಲಿ ನಕಲಿ ಫಿಟ್ನೆಸ್ ಪ್ರಭಾವಿಗಳು ಮತ್ತು ಪೌಷ್ಟಿಕ ತಜ್ಞರು ಕೊಡುವ ಮಾಹಿತಿಗಳಿಗೋಸ್ಕರ ಸಜ್ಜಾಗಿದ್ದಾರೆ ಹೊರತು ಇಂಥ ಪುಸ್ತಕಗಳನ್ನ ಓದಕ್ಕೆ ಸಮಯ ಇಲ್ಲ. ಕೋರಲು ಅಥವಾ ಕೋರ್ಲೆ ಈ ಸಿರಿಧಾನ್ಯದ ಇಂಗ್ಲಿಷ್ ಹೆಸರುಗಳು ತಮಾಷೆಯಾಗಿವೆ. ಅವುಗಳನ್ನು ತಿಳಿದುಕೊಳ್ಳಲು ಈ ಪುಸ್ತಕವನ್ನು ಖರೀದಿಸಿ. ಪಾಕವಿಧಾನಗಳನ್ನು ತಿಳಿದುಕೊಳ್ಳಲು ನೀವು ಈ ಪುಸ್ತಕವನ್ನು ಖರೀದಿಸೋದು ಬೇಕಾಗಿಲ್ಲ. ಅಂತರ್ಜಾಲ ಅಥವಾ ಇಂಟರ್ನೆಟ್ಟಲ್ಲಿ ನಿಮಗೆ ಸಿರಿಧಾನ್ಯಗಳ ಅಥವಾ ಮಿಲ್ಲೆಟ್ಸ್ಗಳ ಬಗ್ಗೆ ತುಂಬಾ ಪಾಕವಿಧಾನಗಳು ಸಿಗುತ್ತೆ. ಆದರೆ ಈ ಪುಸ್ತಕವು ನಿಮಗೆ ಸಿರಿಧಾನ್ಯಗಳು ನಮ್ಮ ಆಹಾರದಿಂದ ಏಕೆ ದೂರವಾದವು, ಅವು ನಮಗಾಗಿ ಏನು ಮಾಡಬಹುದು ಮತ್ತು ಅವು ಯಾಕೆ ಹಾಗೂ ಹೇಗೆ ಮತ್ತೆ ಮರಳಿ ಬರ್ತಿದ್ದಾವೆ ಎಂಬುದರ ಕುರಿತು ಮಾಹಿತಿ ಸಂಯೋಜನೆಯನ್ನು ಒದಗಿಸುತ್ತೆ. ದೇಹಾರೋಗ್ಯಕ್ಕೆ ಸಿರಿಧಾನ್ಯ ಆರೈಕೆ ಪುಸ್ತಕದಿಂದ ಪಡೆಯುವ ಜ್ಞಾನ ಅಪಾರವಾಗಿದ್ದರೂ ಅದರಲ್ಲಿರುವ ಪಾಕವಿಧಾನಗಳು ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳಲು ಅಸಮರ್ಥವಾಗಿದ್ದಾವೆ. ಸೂಚನೆಗಳ ಪ್ರಕಾರ ನಾನು ನಿಖರವಾಗಿ 3 ಪಾಕವಿಧಾನಗಳನ್ನ ಪ್ರಯತ್ನಿಸಿದೆ, ಆದರೆ ಅವು ನಿರೀಕ್ಷೆಯಂತೆ ಹೊರಹೊಮ್ಮಲಿಲ್ಲ. ನಾನು ತಪ್ಪು ಮಾಡ್ತಿಲ್ಲ ಅಂತ ಖಚಿತಪಡಿಸ್ಕೊಳ್ಳಲು ನಾನು ಉಚಿತವಾಗಿ ಲಭ್ಯವಿರುವ ಇತರ ಸಿರಿಧಾನ್ಯಗಳ ಸಂಬಂಧಿತ ಅಡುಗೆ ಪುಸ್ತಕಗಳನ್ನು, ಪಾಕವಿಧಾನಗಳನ್ನು ಅನುಸರಿಸಿದೆ. ಒಂದು ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆಯಿಂದ ಇಂಗ್ಲಿಷ್ನಲ್ಲಿ ಪ್ರಕಟಣೆಯಾದ ಪುಸ್ತಕ, ಮತ್ತು ಇನ್ನೊಂದು ಭಾರತ ಸರ್ಕಾರದಿಂದ ಹಿಂದಿ, ಕನ್ನಡ, ತೆಲುಗು, ಇಂಗ್ಲಿಷ್ ಮತ್ತು ಜಾಪನೀಸ್ನಲ್ಲಿ ಲಭ್ಯವಿರುವ ಪುಸ್ತಕ. ಈ ಉಚಿತ ಅಡುಗೆ ಪುಸ್ತಕಗಳ ಲಿಂಕ್ ಈ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡಿ.
ಈಗ ನಾನು ಈ ಪುಸ್ತಕದ ಪಾಕವಿಧಾನಗಳ ಫಲಿತಾಂಶದ ಬಗ್ಗೆ ನಿಮಗೆ ಹೇಳ್ತೀನಿ. ಈ ಪುಸ್ತಕದಲ್ಲಿರುವ ಚಿತ್ರಗಳು ಕಪ್ಪು ಬಿಳುಪಲ್ಲಿದ್ದು ಅಸ್ಪಷ್ಟವಾಗಿರುವುದರಿಂದ ಅವನ್ನು ನಾನಿಲ್ಲಿ ತೋರಿಸಲ್ಲ. ಬರೀ ನನ್ನ ಅಡುಗೆಯ ಫಲಿತಾಂಶ ಮಾತ್ರ ಇಲ್ಲಿ ಚಿತ್ರಗಳಲ್ಲಿ ತೋರಿಸ್ತೀನಿ. ಇದು ನವಣೆ ಅಕ್ಕಿ ಕಿಚಡಿ. ಬಿಸಿಯಾಗಿರುವವರೆಗೂ ಚೆನ್ನಾಗಿರುತ್ತೆ, ಯಾಕೆ ಅಂದರೆ ಅದು ತಣ್ಣಗಾದಂತೆ ಅದರ ರಚನೆ ಗಟ್ಟಿಯಾಗುತ್ತೆ. ಅಷ್ಟೇನು ಆನಂದದಾಯಕವಾಗಿರಲಿಲ್ಲ, ಅಷ್ಟೇನು ಮೃದುವಾಗೂ ಕೂಡ ಇರಲಿಲ್ಲ. ಇದು ನವಣೆ ತಂಬಿಟ್ಟು ರುಚಿಕರವಾಗಿತ್ತು, ಆದರೆ ಪಾಕವಿಧಾನವನ್ನು ಅನುಸರಿಸಿದ ನಂತರವೂ ಮಿಶ್ರಣವು ಉಂಡೆಗಳ ಆಕಾರವನ್ನು ಹಿಡಿದುಕೊಳ್ತಿರ್ಲಿಲ್ಲ, ಹಾಗೆ ಪುಡಿಯಂತೆ ಇತ್ತು. ಇದು ರಾಗಿ ದೂದ್ ಪೇಡ ತುಂಬ ರುಚಿಕರವಾಗಿದ್ದರೂ ಅಸ್ಥಿರತೆ ಸಮಸ್ಯೆ ಆಗಿತ್ತು. ಇದು ಬಹುತೇಕ ಪೇಡ ಆಕಾರದಲ್ಲಿ ಇರಬೇಕಿತ್ತು, ಆದರೆ ಅದರ ಅಸ್ಥಿರತೆಯಿಂದಾಗಿ ನಾನು ಅವುಗಳನ್ನು ಬರ್ಫಿಯಾಗಿ ಕತ್ತರಿಸಲು ತಟ್ಟೆಗೆ ಹಾಕಿದೆ. ಆದರೂ ಇದು ಗಟ್ಟಿಯಾಗಲಿಲ್ಲ. ಫ್ರಿಡ್ಜ್ ಅಥವಾ ಶೈತ್ಯೀಕರಣದ ನಂತರವೂ ಇದು ಕಣಕದ ತರಹದನ್ನೇ ಅಸ್ಥಿರತೆಯಲ್ಲೇ ಇತ್ತು. ಈಗ ಭಾರತ ಸರ್ಕಾರದಿಂದ ಪ್ರಕಟಣೆಯಾದ ಸಿರಿಧಾನ್ಯಗಳ ಅಡುಗೆ ಪುಸ್ತಕದ ಪಾಕವಿಧಾನಗಳ ಫಲಿತಾಂಶನ ನಿಮಗೆ ತೋರಿಸ್ತೀನಿ. ಇದು ಜೋಳದ ದೋಸೆ. ಪುಸ್ತಕದಲ್ಲಿ ಈ ಚಿತ್ರನ ತೋರಿಸಿದ್ದಾರೆ. ನಾನು ಮಾಡಿದ್ದು ಈ ಥರ ಬಂತು. ನನಗೆ ಇದು ಅಕ್ಕಿ ದೋಸೆಗಿಂತ ಹೆಚ್ಚು ಇಷ್ಟ ಆಯಿತು. ಇದು ರಾಗಿ ಮತ್ತು ಆಲೂಗೆಡ್ಡೆ ಪ್ಯಾಟೀಸ್. ನಾನು ಮಾಡಿದ್ದು ಹೀಗೆ ಬಂತು. ನೀವು ಇದಕ್ಕೆ ಎಷ್ಟು ರಾಗಿ ಸೇರಿಸ್ತೀರಾ ಎಂಬುದರ ಮೇಲೆ ಬಣ್ಣ ಅವಲಂಬಿಸುತ್ತೆ. ಇದು ಅದ್ಭುತವಾದ ಸ್ನ್ಯಾಕ್ಸ್ ಅಥವಾ ಉಪಹಾರ ಆಯ್ಕೆಯಾಗಿದೆ. ಇದು ರಾಗಿ ಜುನ್ನು. ನಾನು ಮಾಡಿದ್ದು ಹೀಗೆ ಬಂತು. ಇದು ಭಾರವಾಗಿತ್ತು ಮತ್ತು ಸಹಜ ಸಾಂದ್ರತೆಯಿಂದಾಗಿ ರಚನೆಯು ಪದರ ಪದರಗಳಾಗಿ ಇತ್ತು. ರುಚಿ ಉತ್ತಮವಾಗಿರಲಿಲ್ಲ. ಈಗ 2023ರಲ್ಲಿ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷದ ಸ್ಮರಣಾರ್ಥವಾಗಿ ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ಪ್ರಕಟಣೆ ಮಾಡಿದ ಸಿರಿಧಾನ್ಯಗಳ ಅಡುಗೆ ಪುಸ್ತಕದ ಪಾಕವಿಧಾನಗಳ ಫಲಿತಾಂಶವನ್ನು ತೋರಿಸ್ತೀನಿ. ಇದು ಪುಸ್ತಕದಲ್ಲಿ ತೋರಿಸಿರುವ ಸಾಮೆ ಅಪ್ಪೆ ಅಥವಾ ಪಡ್ಡುವಿನ ಚಿತ್ರ. ನಾನು ತಯಾರಿಸಿದ್ದು ಈ ಥರ ಬಂತು. ತುಂಬ ರುಚಿಯಾಗಿತ್ತು, ಪರಿಪೂರ್ಣವಾಗಿತ್ತು. ತೆಂಗಿನಕಾಯಿ ಚಟ್ನಿ ಜೊತೆ ಅಂತೂ ತುಂಬಾನೇ ರುಚಿಯಾಗಿತ್ತು. ಇದು ಊದಲಿನಿಂದ ಮಾಡಿದ ನವರಾತ್ರಿ ಬ್ರುಷೆಟ್ಟ. ಬ್ರುಷೆಟ್ಟ ಅಂದರೆ ಇದೊಂದು ಇಟಾಲಿಯನ್ ತಿಂಡಿ. ಇದು ನಾನು ತಯಾರಿಸಿದ್ದು. ನನಗೆ ಇದು ತುಂಬ ಇಷ್ಟ ಆಯಿತು, ಒಳ್ಳೆ ತಿಂಡಿ. ಇದು ಕೋಲ್ಡ್ ಮಿಲ್ಲೆಟ್ ಸ್ಯಾಲಡ್. ಮಿಲ್ಲೆಟ್ ಅಂದರೆ ಸಿರಿಧಾನ್ಯ. ಪಾಕವಿಧಾನದಲ್ಲಿ ಸಿರಿಧಾನ್ಯ ಅಂತ ಮಾತ್ರ ಬರೆದಿದ್ದಾರೆ, ಅದರಿಂದ ನಾನು ಸಾಮೆಯನ್ನು ಬಳಸಿದ್ದೀನಿ. ನನಗೆ ಇದ್ರ ರುಚಿ ತುಂಬ ಇಷ್ಟ ಆಯಿತು. ದೇಹಾರೋಗ್ಯಕ್ಕೆ ಸಿರಿಧಾನ್ಯ ಆರೈಕೆ ಪುಸ್ತಕದಿಂದ ಆಯ್ಕೆ ಮಾಡಲಾದ ಮೂರನೇ ಪಾಕವಿಧಾನವು ರುಚಿಕರವಾದ ಖಾದ್ಯವನ್ನು ನೀಡದಿದ್ದಾಗ ನಾನು ಸಂಪನ್ಮೂಲಗಳನ್ನ ವ್ಯರ್ಥ ಮಾಡುವುದನ್ನು ನಿಲ್ಲಿಸಲು ನಿರ್ಧರಿಸಿದೆ. ಈ ಅಡುಗೆ ಪುಸ್ತಕದಲ್ಲಿರುವ ಪಾಕವಿಧಾನಗಳನ್ನು ಯಾರಾದರೂ ಸರಿಯಾಗಿ ಪ್ರಯತ್ನಿಸಿದ್ದಾರೋ ಇಲ್ವೋ ಅನ್ನೋದು ನನಗೆ ಸಂಶಯವಾಯಿತು. ಪಾಕವಿಧಾನಗಳನ್ನು ನಿಜವಾಗಿಯೂ ಡಾಕ್ಟರ್ Leelavathi Devdas ಅವರೇ ಬರೆದಿದ್ದಾರಾ ಅಂತ ನನಗೆ ಸಂದೇಹವಿದೆ. ಯಾಕೆ ಅಂದರೆ ಪಾಕವಿಧಾನಗಳು ನಿಖರವಾಗಿ ಕಂಡುಬಂದರೂ ಅವು ಹಾಗಿಲ್ಲ. ಆದ್ದರಿಂದ ನೀವು ಅಡುಗೆಗೆ ಹೊಸಬರಾಗಿದ್ದರೆ ಅಥವಾ ಸಿರಿಧಾನ್ಯಗಳನ್ನು ಈ ಹಿಂದೆ ಎಂದಿಗೂ ಉಪಯೋಗಿಸಿಲ್ಲ ಅಂದರೆ ಈ ಧಾನ್ಯಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಈ ಪುಸ್ತಕದಿಂದ ಓದಿ. ಇತರ ಉಚಿತ ಅಡಿಗೆ ಪುಸ್ತಕಗಳಲ್ಲಿ ನೀಡಲಾದ ಪಾಕವಿಧಾನಗಳನ್ನು ಪ್ರಯತ್ನಿಸಿ. ನಂತರ ಈ ಪುಸ್ತಕಗಳಲ್ಲಿರುವ ಪಾಕವಿಧಾನಗಳಿಗೆ ಮರಳಿ. ಈ ವಿಡಿಯೋ ನಿಮ್ಮ ಪರಿಚಯದವರು ಯಾರಿಗಾದರೂ ಇಷ್ಟವಾಗುತ್ತೆ ಅಂತ ಅನ್ಸತ್ತಾ? ಹಾಗಿದ್ರೆ ಅವರೊಂದಿಗೆ ಇದನ್ನು ಶೇರ್ ಮಾಡಿ. ನನಗೆ ನೆನಪಿರೋ ಅಂತೆ ವೈದ್ಯರು ಅಥವಾ ಡಾಕ್ಟರ್ಸ್ ಅಂತ ಏನು ಕರಿತೀವಿ, ಸಾಮಾನ್ಯವಾಗಿ ಮಧುಮೇಹ ರೋಗಿಗಳಿಗೆ ಅಕ್ಕಿಗೆ ಪರ್ಯಾಯವಾಗಿ ಗೋಧಿ ಆಧಾರಿತ ಚಪಾತಿಗಳನ್ನು ಶಿಫಾರಸು ಮಾಡ್ತಿದ್ರು. ಗೋಧಿಲಿ ಗ್ಲೂಟೆನ್ ಇದೆ, ಅದು ನಮ್ಗೆ ಒಳ್ಳೇದಲ್ಲ ಅಂತ ವೈದ್ಯರಿಗೆ ಗೊತ್ತಿದ್ರು ಅದನ್ನು ಯಾಕೆ ನಮಗೆ ಶಿಫಾರಸು ಮಾಡ್ತಿದ್ರು? ಈ ವಿಡಿಯೋನ ನೋಡ್ತಿರೋ ಯಾವುದೇ ಡಾಕ್ಟರ್ ಅಥವಾ ವೈದ್ಯರ ಬಳಿ ಈ ಪ್ರಶ್ನೆಗೆ ಉತ್ತರ ಇದ್ದರೆ ಕಮೆಂಟ್ನಲ್ಲಿ ನನಗೆ ತಿಳಿಸಿ. ಈ ಪುಸ್ತಕದ ವಿಮರ್ಶೆಯನ್ನು ಓದಲು ಇಚ್ಛಿಸ್ತೀರಾ? ಹಾಗಿದ್ರೆ ಬ್ಲಾಗ್ಗೆ ಹೋಗಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. We read that too ಇನ್ಸ್ಟಾಗ್ರಾಮಲ್ಲಿ ಕೂಡ ಇದೆ.